ಜಗತ್ತಿನಲ್ಲಿ ಬಂಜಿತನದ ಮುಖವು ತೋರಲೇಬಾರದು. ಇನ್ನ ಮೇಲೆ ಮನೆಗೆ ಹೋಗಿ ಮಂಚದ ಮೇಲೆ ಸುಮ್ಮನೆ ಮಲಗಿಕೊಳ್ಳುತ್ತೇನೆ. ಈ ಜಗತ್ತಿನಲ್ಲಿ ಮುಖವು ತೋರಲೇಬಾರದು.
ಆನಂದ ಮಾನಂದ ಬಂದಿದ್ದೇನ, ಆನಂದ ಮಾನಂದ ಬಂದಿದ್ದೇನ, ಪತಿಯ ಸೇವೆ ಮಾಡುವೆನ.
ಆನಂದ ಮಾನಂದ ಬಂದಿದ್ದೇನ, ಆನಂದ ಮಾನಂದ ಬಂದಿದ್ದೇನ, ಪತಿಯ ಸೇವೆ ಮಾಡುವೆನ.
ಆನಂದ ಮಾನಂದ ಬಂದಿದ್ದೇನ, ಆನಂದ ಮಾನಂದ ಬಂದಿದ್ದೇನ, ಪತಿಯ ಸೇವೆ ಮಾಡುವೆನ.
ಚಂದ್ರನ ಮುಖವು ಬಾಡಿದ ಕಾರಣ,
ಚಂದ್ರನ
ಮುಖವು ಬಾಡಿದ ಕಾರಣ,
ಚಂದ್ರನ ಮುಖವು ಬಾಡಿದ ಕಾರಣ,
ಬೇಗನೆ ಹೇಳಾರೆ ಪತಿದೇವ, ಮಾಡುವೆ ನಿಮ್ಮ ಸೇವಾ. ಆನಂದ ಮಾನಂದ ಬಂದಿದ್ದೇನ.
ಆನಂದ ಮಾನಂದ ಬಂದಿದ್ದೇನ, ಪತಿಯ ಸೇವೆ ಮಾಡುವೆನ.
ಪತಿದೇವ, ದಿನಾಲು ಚಂದ್ರ ಕಿರಣದಂತಿರುವ ಮುಖದ ಕಳೆಯು ಇವತ್ತಿನ ದಿವಸ ಕುಂದಿದ ಕಾರಣವೇನು? ಯಾರೇನು ಅಂದಿರುವರು, ಯಾರೇನು ಆಡಿರುವರು? ಎನ್ನ ಮುಂದೆ ಬೇಗನೆ ತಿಳಿಸರಿ ಪತಿದೇವ.
ಏನು ಹೇಳಲಿ ಪ್ರಿಯಳೇ, ಏನು ಹೇಳಲಿ? ಹೇಳಲಿಕ್ಕೆ ಈ ಬ್ರಹ್ಮದೇವನ ಮುಖವೇ ಇಲ್ಲ. ಮುಖವಿಲ್ಲದಲ್ಲಿ ನೀನು ಕೇಳುವುದು ಹೇಗೆ, ನಾನು ಹೇಳುವುದು ಹೇಗೆ? ಹೇಳಲಿಕ್ಕೆ ಆಗುವುದಿಲ್ಲ ಪ್ರಿಯಳೇ, ಹೇಳಲಿಕ್ಕೆ ಆಗುವುದಿಲ್ಲ.
ಪತಿದೇವ, ನಿಮ್ಮ ಅರ್ಧಾಂಗಿಯಾದ ಸೂರಮ್ಮ ದೇವಿಯು ಮುಖವಿಲ್ಲದಿದ್ದರೂ ಮುಖ ಕೊಟ್ಟು ಯಾರೇನು ಅಂದಿರುವರು, ಯಾರೇನು ಆಡಿರುವರು? ಎನ್ನ ಮುಂದೆ ಬೇಗನೆ ತಿಳಿಸರಿ.
ಪ್ರಿಯಳೇ, ನಿಮ್ಮಣ್ಣನಾದ ನಾರಾಯಣಗೌಡನು ಪರಮಾತ್ಮನ ಮುಂದೆ ಬಂಜಿಯಿಂದ ಸೇವೆ ತೆಗೆದುಕೊಳ್ಳಬಾರದೆಂದು
ಪರಮೇಶ್ವರ.
ಹೇಳುತ್ತಾನೆ.
ನನ್ನ ಅಣ್ಣನ ಬಂಜಿ ಎಂದು ನುಡಿದಿರುವನೇನು ಪತಿದೇವ, ಬಂಜಿ ಎಂದು ನುಡಿದಿರುವನೇನು? ಅಣ್ಣ, ನೀನು ಕುತ್ತು ಬಂಜಿ ಎಂದು ನುಡಿದರೆ ನೆರಮನೆ ಹೊರಮನೆ ಬಾಲ್ಯರು ಎಷ್ಟೆಂದು ಬಂಜಿ ಎಂದು ನುಡಿವರು ಅಣ್ಣ, ಎಷ್ಟೆಂದು ಬಂಜಿ ಎಂದು ನುಡಿವರು. ಈ ಭೂಮಿ ಮೇಲೆ ಹೆಣ್ಣಾಗಿ ಜನಿಸಬಾರದಮ್ಮ, ಹೆಣ್ಣಾಗಿ ಜನಿಸಬಾರದು.
ಅಣ್ಣ.
ಅಣ್ಣ, ನಾನೇನು ನನ್ನತ್ತವರಿಗೆ ಅಂತ ಅಪರಾಧ ಮಾಡಿರುವಳು ಅಣ್ಣ, ನಾನೇನು ನನ್ನತ್ತವರಿಗೆ ಅಂತ ಅಪರಾಧ ಮಾಡಿರುವಳು. ಬಂಜಿ ಎಂದು ನುಡಿದಿರುವೆ ಏನು ಅಣ್ಣ, ಬಂಜಿ ಎಂದು ನುಡಿದಿರುವೆ ಏನು? ಪತಿದೇವ.
ಏನು ಪ್ರಿಯಳೇ?
ಇಷ್ಟ ಮಾತಿಗೆ ನಿಮ್ಮಂತವರು ಚಿಂತಿಸಿ ಕುಳಿತರೆ ನಮ್ಮಂತ ಹೆಣ್ಣು ಬಾಲ್ಯರ ಗತಿಯೇನು ಪತಿದೇವ, ಗತಿಯೇನು? ಇದಕ್ಕೆ ನಾನೊಂದು ವಿಚಾರ ಹೇಳುತ್ತೇನೆ, ಕೇಳರಿ ಪತಿದೇವ.
ಅದು ಯಾವ ವಿಚಾರ ಇರುವುದು ಬೇಗನೆ ತಿಳಿಸು ಪ್ರಿಯಳೇ.
ಪತಿದೇವ, ನಾನು ಈಗಲೇ ಮುತ್ತಿನ ಆರುತಿಯನ್ನು ಹಚ್ಚಿಕೊಂಡು ಕೈಲಾಸಕ್ಕೆ ಹೋಗಿ ಒಂಟಗಾಲಿನ ಮೇಲೆ ಕಠೋರವಾದ ಭಕ್ತಿಯನ್ನು ಮಾಡಿ ಪುತ್ರ ಸಂತಾನವನ್ನು ಪಡೆದುಕೊಂಡು ಬರುತ್ತೇನೆ. ಇದಕ್ಕೆ ತಮ್ಮ ಇಚ್ಛ ಏನಿರುವುದು ಏನಿಲ್ಲ, ಬೇಗನೆ ತಿಳಿಸರಿ ಪತಿದೇವ.
ಪ್ರಿಯಳೇ, ಈಗಲೇ ನೀನು ಮುತ್ತಿನ ಆರುತಿಯನ್ನು ಹಚ್ಚಿಕೊಂಡು ಕೈಲಾಸಕ್ಕೆ ಹೋಗಿ ಒಂಟಗಾಲಿನ ಮೇಲೆ ನಿಂತು ಕಠೋರವಾದ ಭಕ್ತಿಯನ್ನು ಮಾಡಿ ಪುತ್ರ ಸಂತಾನವನ್ನು ಪಡೆದುಕೊಂಡು ಬಾ ಪ್ರಿಯಳೇ.
ಆಗಲಿ ಪತಿದೇವ, ನಾನು ಈಗಲೇ ಮುತ್ತಿನ ಆರತಿಯನ್ನು ಹಚ್ಚಿಕೊಂಡು ಕೈಲಾಸಕ್ಕೆ ಹೋಗಿ ಒಂಟಗಾಲಿನ ಮೇಲೆ ಕಠೋರವಾದ ಭಕ್ತಿಯನ್ನು ಮಾಡಿ ಪುತ್ರ ಸಂತಾನವನ್ನು ಪಡೆದುಕೊಂಡು ಬರುತ್ತೇನೆ. ಹೋಗಿ ಬರುತ್ತೇನೆ. ಹೋಗಿ ಬರಲಿಕ್ಕೆ ತಮ್ಮ ಆಶೀರ್ವಾದ ಆಗಬೇಕು ಪತಿದೇವ.
ಕಲ್ಯಾಣವಾಗಲಿ, ಹೋಗಿ ಬಾ ಪ್ರಿಯಳೇ.
ಹೋಗೋನು ಬಾ, ಬಾರಮ್ಮ ದೇವಾರೆ ಹೋಗೋನು ಬಾ.
ಆರಂಭ ದೇವಾರಿಗೋಗೋನು ಹೋಗೋನು ಬಾ, ಬಾರಮ್ಮ ದೇವಾರಿ ಹೋಗೋನು ಬಾ.
ಬಾರಮ್ಮ ದೇವರೇ ಹೋಗೋನು ಬಾ, ಬಾರಮ್ಮ ದೇವರೇ ಹೋಗೋನು.
ಬಾರಮ್ಮ ದೇವಾರಿ ಹೋಗೋನು ಬಾ, ಬಾರಮ್ಮ ದೇವಾರಿ ಹೋಗೋನು ಬಾ.
ಹೋಗುನು ಬಾವರ್ಗಳ ಬೇಡೋನು ಬಾ.
ಹೋಗೋನು ಬಾ, ವರಗಳ ಬೇಡೋನು ಬಾ.
ಹೋಗುನು ಬಾವರ್ಗಳ ಬೇಡೋನು ಬಾ.
ಹೋಗೋನು ಬಾ, ವರಗಳ ಬೇಡೋನು ಬಾ.
ಬಾರಮ್ಮ ದೇವರೇ ಹೋಗೋನು ಬಾ, ಬಾರಮ್ಮ ದೇವರಿ ಹೋಗೋನು ಬಾ.
ಬಾರಮ್ಮ ದೇವಾರಿ ಹೋಗೋನು ಬಾ, ಬಾರಮ್ಮ ದೇವಾರಿ ಹೋಗೋನು ಬಾ.
ಅಂದ ಚಂದದ ಹೂವ ಏರ್ಸೋನು ಬಾ, ಅಂದ ಚಂದದ ಹೂವ ಏರ್ಸೋನು ಬಾ.
ಅಂದ ಚಂದದ ಹೂವ ಏರ್ಸೋನು ಬಾ, ಅಂದ ಚಂದದ ಹೂವ ಏರ್ಸೋನು ಬಾ.
ಏರ್ಸೋನು ಬಾ, ವರ್ಗಳ ಬೇಡೋನು ಬಾ.
ಏರ್ಸೋನು ಬಾ, ವರಗಳ ಬೇಡೋನು ಬಾ.
ಏರ್ಸೋನು ಬಾ, ವರ್ಗಳ ಬೇಡೋನು ಬಾ.
ಏರ್ಸೋನು ಬಾ, ವರಗಳ ಬೇಡೋನು ಬಾ.
ಬಾರಮ್ಮ ದೇವಾರಿ ಹೋಗೋನು ಬಾ, ಬಾರಮ್ಮ ದೇವಾರಿ ಹೋಗೋನು ಬಾ.
ಬಾರಮ್ಮ ದೇವಾರಿ ಹೋಗೋನು ಬಾ, ಬಾರಮ್ಮ ದೇವಾರಿ ಹೋಗೋನು ಬಾ.
ಕಾಯೇ ಕರ್ಪೂರದಾರುತಿ ಬೆಳಗೋನು ಬಾ, ಕಾಯೇ ಕರ್ಪೂರದಾರುತಿ ಬೆಳಗೋನು ಬಾ.
ತಾಯಿ ಕರ್ಪೂರದಾರತಿ ಬೆಳಗೋನು ಬಾ, ತಾಯಿ ಕರ್ಪೂರದಾರತಿ ಬೆಳಗೋನು ಬಾ.
ಬೆಳಗೋನು ಬಾ, ವರ್ಗಳ ಬೇಡೋನು ಬಾ.
ಬೆಳಗೋನು ಬಾ, ವರಗಳ ಬೇಡೋನು ಬಾ.
ಬೆಳಗೋನು ಬಾ, ವರ್ಗಳ ಬೇಡೋನು ಬಾ.
ಬೆಳಗೋನು ಬಾ, ವರಗಳ ಬೇಡೋನು ಬಾ.
ಬಾರಮ್ಮ ದೇವರಿ ಹೋಗೋನು ಬಾ, ಬಾರಮ್ಮ ದೇವರಿ ಹೋಗೋನು ಬಾ.
ಬಾರಮ್ಮ ದೇವಾರಿ ಹೋಗೋನು ಬಾ, ಬಾರಮ್ಮ ದೇವಾರಿ ಹೋಗೋನು ಬಾ.
ಶಂಕರ, ಬೇಗನೆ ಬಾ ಶಂಕರ, ಬೇಗನೆ ಬಾ. ಬೇಗನೆ ಬಂದು ನನಗೆ ಒಂದೇ ಒಂದು ಪುತ್ರ ಸಂತಾನವನ್ನು ಕೊಟ್ಟು ದಯ ಪಾಲಿಸು ಶಂಕರ, ದಯ ಪಾಲಿಸು. ಶಂಕರ, ನೀನು ಬರದಿದ್ದರೆ ನಾನು ಮರಳಿ ಹೋಗಲಿಕ್ಕೆ.
ಸಾಧ್ಯವಿಲ್ಲ ಶಂಕರ, ಸಾಧ್ಯವಿಲ್ಲ. ಏಕೆಂದರೆ ಬರುವಾಗ ನಾನು ನನ್ನ ಪತಿಗೆ ವಚನ ಕೊಟ್ಟು ಬಂದಿರುತ್ತೇನೆ. ನಾನು ಮರಳಿ ಹೋಗಿ ನನ್ನ ಪತಿ ದೇವರ ಮುಂದೆ ಬಂಜೆತನದ ಮುಖವನ್ನು ತೋರಿಸಲಾರೆನು ಶಂಕರ, ತೋರಿಸಲಾರೆನು. ಶಂಕರ, ಬೇಗನೆ ಬಾ ಶಂಕರ, ಬೇಗನೆ ಬಾ. ಏನು, ನಾನು ಭಕ್ತಿ ಮಾಡಕ್ಕಾಗಿ ನನ್ನ ಭಕ್ತಿಯಲ್ಲಿ ತಪ್ಪಾಗಿರಬಹುದು. ಈಗ ನಾನು ಇನ್ನೊಮ್ಮೆ ಕಠೋರವಾದ ಭಕ್ತಿಯನ್ನು ಮಾಡಿ ನೋಡುತ್ತೇನೆ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ.
ದಯ ಮಾಡೋ ದೇವ, ದಯ ಮಾಡೋ, ದಯ ಮಾಡೋ, ದಯ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ.
ದಯ ಮಾಡೋ ನಿನ್ನ ದಾಸಳು ನಾನಾದೆ, ದಯ ಮಾಡೋ ನಿನ್ನ ದಾಸಳು ನಾನಾದೆ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ದಯ ಮಾಡೋ ದೇವ, ದಯ ಮಾಡೋ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ದಯ ಮಾಡೋ ನಿನ್ನ ದಾಸಳು ನಾನಾದೆ. ದಯ ಮಾಡೋ ನಿನ್ನ ದಾಸಳು ನಾನಾದೆ, ದಯ ಮಾಡೋ ನಿನ್ನ ದಾಸಳು ನಾನಾದೆ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ಮಾಡೋ ದೇವ, ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ.
ಶಂಕರ, ಬೇಗನೆ ಬಾ ಶಂಕರ, ಬೇಗನೆ ಬಾ. ಬೇಗನೆ ಬಂದು ಎನಗೆ ಒಂದೇ ಒಂದು ಪುತ್ರ ಸಂತಾನವನ್ನು ಕೊಟ್ಟು ದಯ ಪಾಲಿಸು ಶಂಕರ, ದಯ ಪಾಲಿಸು ಶಂಕರ. ಕರುಣ ನಿಲ್ಲದ ಕಟುಕನು ನೀನಲ್ಲ. ಕಠೋರವಾದ ಭಕ್ತಿಯನ್ನು ಕಂಡು ಓಡಿ ಓಡಿ ಬರುವಂತ ಪರಶಿವನು ನೀನು. ತೊಡೆಯಲ್ಲಿ ಪಾರ್ವತಿ, ಜಡೆಯಲ್ಲಿ ಗಂಗಾ. ಮಹಾದೇವನ ಉಗ್ರದಲ್ಲಿ ವೀರಭದ್ರದೇವರಾಗಿ ಜನಸಿ ದಕ್ಷ ಬ್ರಹ್ಮನ ಶಿರ ಕಡಿದ ತಕ್ಷಣದಲ್ಲಿ ಟಗರಿನ ಮುಖವನ್ನು ಹಚ್ಚಿ ಪ್ರಸೋತಿಗೆ ಮುತ್ತೈತನ ಕೊಟ್ಟ ಶಂಕರ, ಬೇಗನೆ ಬಾ. ಬೇಗನೆ ಬಾ ಶಂಕರ, ಬೇಗನೆ ಬಾ ಶಂಕರ. ನೀನು ಬರದಿದ್ದರೆ ನಾನು ಮರಳಿ ಹೋಗಲಿಕ್ಕೆ ಸಾಧ್ಯವಿಲ್ಲ ಶಂಕರ. ಮರಳಿ ಹೋಗಿ ಜಗತ್ತಿನಲ್ಲಿ ಬಂಜೆತನದ ಮುಖವನ್ನು ತೋರಿಸಲಾರನು ಶಂಕರ. ಶಂಕರ, ಬೇಗನೆ ಬಾರಪ್ಪ ಶಂಕರ, ಬೇಗನೆ ಬಾ ಶಂಕರ. ನೀನು ಒಂದೇಳೆ ಬರದಿದ್ದರೆ ನಾನು ಇದೇ ನಿಮ್ಮ ಲಿಂಗಕ್ಕೆ ಹಾಯ್ದು ಪ್ರಾಣವನ್ನು ಕಳೆದುಕೊಳ್ಳುತ್ತೇನೆ. ಜೈ ಶಂಕರ.
ಧನ್ಯ ಧನ್ಯ ಸುರಮ್ಮ ಸುರಮಣಿ, ಧನ್ಯ ಧನ್ಯ ಸುರಮ್ಮ ಸುರಮಣಿ.
ಸುರಮ್ಮ.
ಧನ್ಯ ಧನ್ಯ ಸುರಮ್ಮ ಸುರಮಣಿ, ಧನ್ಯ ಧನ್ಯ ಸುರಮ್ಮ ಸುರಮಣಿ.
ಮನೆ ದಾನ ದಾನ ಸೊರಮ ಸೊರಮನೆ.
ವನಿತೆ ಮಾಡಿದಳು ಘನಘೋರ ತಪವನ್ನು, ವನಿತೆ ಮಾಡಿದಳು ಘನಘೋರ ತಪವನ್ನು. ನಿನ್ನಯ ಭಕ್ತಿಗೆ ಒಲಿದು ಬಂದೆನು ನಾನು, ನಿನ್ನಯ ಭಕ್ತಿಗೆ ಒಲಿದು ಬಂದೆನು ನಾನು. ಧನ್ಯ ಧನ್ಯ ಸುರಮ್ಮ ಸುರಮಣಿ, ಧನ್ಯ ಧನ್ಯ ಸುರಮ್ಮ, ಧನ್ಯ ಸುರಮ್ಮ, ಧನ್ಯ ಸುರಮ್ಮ.
ಅಮ್ಮ ಸೂರಮ್ಮ ದೇವಿ.
ಶಂಕರ.
ನನ್ನನ್ನು ನೆನೆಸಿದ ಕಾರಣವೇನು? ನಿನ್ನ ಕೂಗಿ ಕರೆದ ಕಾರಣ ಏನಮ್ಮ ಸೂರಮ್ಮ ದೇವಿ?
ಶಂಕರ, ನೀವು ಬಂದ ಕ್ಷಣವೇ ಆನಂದವೇ ಆನಂದ. ಬಡವರ ಮನೆಗೆ ಭಾಗ್ಯ ದೇವತೆ ತಾನಾಗಿ ಸಾಗಿ ಬಂದರೆ ಆ ಬಡವರಿಗೆ ಎಷ್ಟು ಸಂತೋಷವಾಗುವುದು, ನನಗೂ ಕೂಡ ಅಷ್ಟೇ ಸಂತೋಷವಾಯಿತು ಶಂಕರ. ಇದು ಅಲ್ಲದೆ ಹಸದು ಬಳಲುತ್ತಿರುವ ಮನೆಗೆ ಹಾಲಿನ ಸಮುದ್ರವು ತಾನಾಗಿ ಸಾಗಿ.